Akashvani Mangalore. Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ಡೊಮಿಂಗೋ ಪಾಯಸನ Chronica dos reis de Bisnaga. ಪ್ರಸ್ತುತಿ ಸ್ಟೀಫನ್ ಕ್ವಾಡ್ರೋಸ್.
ಡೊಮಿಂಗೋ ಪಾಯಸನ Chronica dos Reis de Bisnaga. ಸಾವಿರದ ಐನೂರ ಇಪ್ಪತ್ತರಲ್ಲಿ ಪೋರ್ಚುಗೀಸ್ ಪ್ರವಾಸಿಗ ಡೊಮಿಂಗೋ ಅಥವಾ ಡೊಮಿಂಗೋ ಪಾಯಸ್ ವಿಜಯನಗರಕ್ಕೆ ಭೇಟಿ ಕೊಟ್ಟನು. ಪೋರ್ಚುಗಲ್ನಿಂದ ವ್ಯಾಪಾರಿಗಳ ಪಂಗಡದೊಂದಿಗೆ ಗೋವೆಗೆ ಬಂದ ಪಾಯಸನು ಅಲ್ಲಿಂದ ವಿಜಯನಗರದ ರಾಜಧಾನಿ ಹಂಪೆಗೆ ಭೇಟಿ ನೀಡಿದನು. ಆತನು ವಿಜಯನಗರಕ್ಕೆ ಭೇಟಿ ನೀಡಿದಾಗ ಕೃಷ್ಣದೇವರಾಯನು ರಾಜ್ಯಭಾರ ಮಾಡುತ್ತಿದ್ದನು. ರಾಯನು ವಿದೇಶಿ ಪ್ರವಾಸಿಯಾದ ಪಾಯಸನನ್ನು ತುಂಬಾ ಗೌರವದಿಂದ ಕಂಡು ಸತ್ಕರಿಸಿರುವುದು ತಿಳಿದುಬರುತ್ತದೆ. ಡೊಮಿಂಗೋ ಪಾಯಸನು ರಾಯನೊಂದಿಗೆ ಹಾಗೂ ರಾಜ್ಯದಲ್ಲಿ ತನ್ನ ಅನುಭವಗಳನ್ನು ಚಿತ್ರಿಸಿ Chronica dos Reis de Bisnaga, Vijayanagara ಸಾಮ್ರಾಜ್ಯದ ಕಾಲಮಾನಕ ಎಂಬ ಗ್ರಂಥವನ್ನು ಬರೆದಿದ್ದಾನೆ. ಇದು ವಿಜಯನಗರದ ಕುರಿತ ಅಭ್ಯಾಸಕ್ಕೆ ಬಹಳಷ್ಟು ಉಪಯುಕ್ತ ಮಾಹಿತಿ ನೀಡುತ್ತದೆ. ಹಂಪಿ, ಕೃಷ್ಣದೇವರಾಯ ಹಾಗೂ ವಿಜಯನಗರದ ಸಾಮಾಜಿಕ ಆರ್ಥಿಕ ಬದುಕಿನ ಕುರಿತು ಬೇರೆಲ್ಲೂ ದೊರೆಯದ ಕೆಲವೊಂದು ಮಹತ್ವದ ಹಾಗೂ ಅಪರೂಪದ ಮಾಹಿತಿಗಳು ಇಲ್ಲಿ ದೊರೆಯುತ್ತವೆ. ಸಾವಿರದ ಒಂಬೈನೂರರಲ್ಲಿ ರಾಬರ್ಟ್ ಸಿವೆಲರು ಈ ಕೃತಿಯನ್ನು ಇಂಗ್ಲಿಷ್ ಭಾಷೆಗೆ ತರ್ಜುಮೆ ಮಾಡಿದರು. Chronica dos Reis de Bisnaga ಗ್ರಂಥವು ಅರಸಿನಿಂದ ಹಲವಾರು ಸೌಕರ್ಯಗಳನ್ನು ಪಡೆದ ಒಬ್ಬ ವಿದೇಶಿ ಪ್ರವಾಸಿಯ ಕಥಾನಕವಾಗಿದ್ದು, ಸಹಜವಾಗಿ ಹಲವಾರು ಉತ್ಪ್ರೇಕ್ಷೆಯ ವಿವರಗಳನ್ನು ಹೊಂದಿದೆ ಎನ್ನುವ ಎಚ್ಚರಿಕೆಯೊಂದಿಗೆ ಈ ಕೃತಿಯನ್ನು ಬಳಸಬೇಕಾಗಿದೆ. ವಿಜಯನಗರ ಸಾಮ್ರಾಜ್ಯವು ಶಿಸ್ತಿನಲ್ಲಿ, ಆಡಳಿತಾತ್ಮಕ ಸುವ್ಯವಸ್ಥೆಯಲ್ಲಿ, ವೈಭವದಲ್ಲಿ ರೋಮನ್ ಸಾಮ್ರಾಜ್ಯಕ್ಕೂ ಮಿಗಿಲಾಗಿ ಕಂಗೊಳಿಸುತ್ತಿತ್ತು ಹಾಗೂ ಸಾಮ್ರಾಜ್ಯದ ರಾಜಧಾನಿ ಹಂಪೆ ರೋಮ್ ಪಟ್ಟಣಕ್ಕಿಂತಲೂ ವೈಭವಯುತವಾಗಿದೆ ಎಂದು ಡೊಮಿಂಗೋ ಪಾಯಸ್ ತಿಳಿಸುತ್ತಾನೆ. ಪಾಯಸನ ಪ್ರಕಾರ ವಿಜಯನಗರ ಸಾಮ್ರಾಜ್ಯದಲ್ಲಿ ರಸ್ತೆಗಳು ಸಮತಟ್ಟವಾಗಿವೆ, ಅನೇಕ ರೀತಿಯ ಫಲಗಳನ್ನು ಕೊಡುವ ಮರಗಳು ತುಂಬಿದ್ದು ಇಲ್ಲಿನ ಭೂಮಿ ಫಲವತ್ತಾಗಿದೆ, ಬೇಸಾಯಕ್ಕೆ ಅನುಕೂಲಕರವಾಗಿದೆ, ರಾಜಮಾರ್ಗಗಳು ಜನನಿಬಿಡವಾಗಿವೆ, ಇಲ್ಲಿಯ ದೇವದಾಸಿಯರು ನರ್ತಿಸಿದರೆ ದೇವರು ಪ್ರಸನ್ನನಾಗುವನು, ವೇಶ್ಯಾಸ್ತ್ರೀಯರೂ ಕೂಡ ಸಮಾಜದಲ್ಲಿ ಗೌರವಕ್ಕೆ ಪಾತ್ರರಾಗಿದ್ದಾರೆ, ಬ್ರಾಹ್ಮಣರು, ಜೈನರು, ವೀರಶೈವರು ಸಸ್ಯಾಹಾರಿಗಳು, ಉಳಿದವರೆಚ್ಚಿನವರು ಮಾಂಸಾಹಾರಿಗಳು, ಅರಸನು ನ್ಯಾಯದಾತನಾಗಿದ್ದು ವಿದೇಶಿಯರನ್ನು ಆತ್ಮೀಯತೆಯಿಂದ ಬರಮಾಡಿಕೊಳ್ಳುವವನು, ಆದರೆ ಆಗಾಗ ಸಿಟ್ಟುಗೇಳುವವನು, ದೊರೆಯು ಯಾವಾಗಲೂ ವ್ಯಾಯಾಮ ಮಾಡುತ್ತಿದ್ದನು. ವಿಜಯನಗರದ ಪೇಟೆಯಲ್ಲಿ ಎಲ್ಲ ಬಗೆಯ ಮುತ್ತುಗಳು, ಬಟ್ಟೆಗಳು, ಪಟ್ಟೆ ವಜ್ರಗಳು ದೊರಕುತ್ತಿದ್ದವು. ವಿವಿಧ ರೀತಿಯ ಫಲಪುಷ್ಪಗಳು ಸಿಗುತ್ತಿದ್ದವು. ಪ್ರಾಣಿಗಳನ್ನು ಪ್ರತಿ ಶುಕ್ರವಾರ ಮಾರುಪೇಟೆಯಲ್ಲಿ ಮಾರಾಟ ಮಾಡುತ್ತಿದ್ದರು.
ಮಹಾನವಮಿ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸುತ್ತಿದ್ದರು ಎನ್ನುವ ವಿವರಗಳನ್ನು ಪಯಾಸ್ ನೀಡುತ್ತಾನೆ. ವಿಜಯನಗರ ಸಾಮ್ರಾಜ್ಯದ ಕೃಷಿ ಪೂರಕ ಜಲಪೂರೈಕೆ ವ್ಯವಸ್ಥೆಯನ್ನು ಪಯಾಸ್ ತುಂಬ ಹೊಗಳುತ್ತಾನೆ. ರಾಜನು ಜನರ ಕೃಷಿ ಅಗತ್ಯಗಳನ್ನು ಪೂರೈಸಲು ಅಪಾರ ಪರಿಶ್ರಮ ಹಾಕುವುದು ಹಾಗೂ ತೀರಾ ಆಧುನಿಕ ರೀತಿಯ ನೀರು ಪೂರೈಕೆಯ ವ್ಯವಸ್ಥೆ ಮಾಡುವುದನ್ನು ಅವನು ಮೆಚ್ಚಿ ಗುರುತಿಸುತ್ತಾನೆ. ಈ ನೀರಾವರಿ ವಿಸ್ತರಣೆಯ ಫಲವಾಗಿ ಅಧಿಕ ಕೃಷಿ ಉಂಟಾಗಿ ಅಗತ್ಯ ಉತ್ಪನ್ನಗಳು ತೀರಾ ಕಡಿಮೆ ಬೆಲೆಯಲ್ಲಿ ಲಭ್ಯವಾಗುತ್ತಿದ್ದವು. ಹೀಗೆ ಜನರ ಬದುಕು ಸುಖಮಯವಾಗಿತ್ತು ಎಂದು ಆತ ತಿಳಿಸುತ್ತಾನೆ. ಅದೇ ರೀತಿ ಕರಾವಳಿ ಕರ್ನಾಟಕದಲ್ಲಿ ಹಲವಾರು ಬಂದರುಗಳ ಮೂಲಕ ವಿಜಯನಗರ ಶ್ರೀಮಂತ ವಿದೇಶಿ ವ್ಯಾಪಾರ ನಡೆಸುತ್ತಿದ್ದ ಬಗ್ಗೆ ಅವನು ವಿವರಿಸುತ್ತಾನೆ. ಕೃಷ್ಣದೇವರಾಯನ ನಾಯಕತ್ವದಲ್ಲಿ ಉಂಟಾದ ರಾಜಕೀಯ ಯಶಸ್ಸು ಹಾಗೂ ದೀರ್ಘಕಾಲದ ಶಾಂತಿಯ ಪರಿಸ್ಥಿತಿ ವ್ಯಾಪಾರದ ವಿಸ್ತರಣೆಯನ್ನು ಉಂಟುಮಾಡಿತು ಎಂದು ಅವನ ವಾದ. ಅಂಕೋಲ, ಮೀರ್ಜಾನ್, ಹೊನ್ನಾವರ, ಭಟಕಳ, ಮಂಗಳೂರು, ಬಸರೂರು, ಬಾರಕೂರು ಕರಾವಳಿಯ ಪ್ರಮುಖ ವ್ಯಾಪಾರ ಕೇಂದ್ರಗಳೆಂದು ಆತ ತಿಳಿಸುತ್ತಾನೆ. ಅದೇ ರೀತಿ ಕೃಷ್ಣದೇವರಾಯನ ಕಾಲದಲ್ಲಿ ಉಂಟಾದ ಸಾಂಸ್ಕೃತಿಕ ವೈಭವದ ಕುರಿತು ಯುಗಾದಿ, ದೀಪಾವಳಿ, ಮಹಾನವಮಿ ಈ ಮೂರು ಪ್ರಮುಖ ಹಬ್ಬಗಳ ವೈಭವಯುತ ಆಚರಣೆಯ ಕುರಿತು ಹಾಗೂ ಹಬ್ಬಗಳಲ್ಲಿ ಜನರ ಸಕ್ರಿಯ ಪಾಲುದಾರಿಕೆ, ಆ ಸಂದರ್ಭದ ಮಲ್ಲಯುದ್ಧ, ಸಾಂಸ್ಕೃತಿಕ ಪ್ರದರ್ಶನಗಳ ವೈಭವವನ್ನು ಅವನು ತಿಳಿಸುತ್ತಾನೆ. ಎಚ್ಚರಿಕೆಯಿಂದ ಬಳಸಿದರೆ ಡೊಮಿಂಗೋ ಪಾಯಸನ Chronica dos reis de Bisnaga ನಿಜವಾಗಿಯೂ ಒಂದು ಉತ್ತಮ ಆಕರ ಗ್ರಂಥ.
ವರೆಗೆ Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ಡೊಮಿಂಗೋ ಪಾಯಸನ Chronica dos reis de Bisnaga. ಪ್ರಸ್ತುತಿ ಸ್ಟೀಫನ್ ಕ್ವಾಡ್ರೋಸ್. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ ಪಿಎಸ್.